Karnataka Ratna doctor Vishnuvardhan ಅವರು ಯಾವಾಗಲೂ ಅಭಿಮಾನಿಗಳ ಹೃದಯದಲ್ಲಿ ಇರ್ತಾರೆ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಪಟ್ಟಣದ ಹೊರವಲಯದಲ್ಲಿರುವ ವಿಕೆಜಿ ಅಂಧ ಮಕ್ಕಳ ಶಾಲೆಯಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಮೃತ ಮಹೋತ್ಸವ ನಿಮಿತ್ತವಾಗಿ ಹೃದಯವಂತ ಗೆಳೆಯರ ಬಳಗದ ವತಿಯಿಂದ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಭಿಮಾನಿಗಳಿಂದ ನಿರ್ಮಿತವಾಗುತ್ತಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಅಫ್ಜಲ್ಪುರದ ಹೃದಯವಂತ ಗೆಳೆಯರ ಬಳಗದ ವತಿಯಿಂದ 1 ಲಕ್ಷ ರೂಪಾಯಿಗಳ ಅಭಿಮಾನದ ಕಾಣಿಕೆ ನೀಡಲಾಗುತ್ತಿದೆ. ಹಾಗೂ ಅಂಧ ಮಕ್ಕಳಿಗೆ ಲಾಕರ್ ವ್ಯವಸ್ಥೆ, ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿಗಳ ಕಿಟ್, ನಿರಾಶ್ರಿತರಿಗೆ ದವಸ ಧಾನ್ಯದ ಕಿಟ್ ನೀಡುವುದರ ಮೂಲಕ ಅಂಧ ಮಕ್ಕಳೊಂದಿಗೆ ಜನ್ಮದಿನದ ದಿನವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅತಿಥಿಗಳಾಗಿ ಅಬ್ಬಾಸ್ ಅಲಿ ನದಾಬ್, ಸೌಮ್ಯ ಪಟ್ನೆ, ಪದ್ಮಾ ಪಾಟೀಲ್ ಹಾಗೂ ರವಿಕುಮಾರ್ ಬಡ್ಗೇರ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಆಯೋಜಕರು ಹಾಗೂ ಹೃದಯವಂತ ಗೆಳೆಯರ ಬಳಗದ ಪದಾಧಿಕಾರಿಗಳಾದ ಸೊಂದು ಸಾಬ್, ಭಗವಾನ್, ನಾಗರಾಜ್, ಅಸ್ಲಾಂ, ರೇಷ್ಮಾ, ನಾಗೇಶ್, ಇರ್ಗಪ್ಪ, ಅಶೋಕ್, ದತ್ತು, ಶಿವಾನಂದ್, ಚಂದ್ರಕಾಂತ್, ದಾನೇಶ್, ಕೀರ್ತಿಕುಮಾರ್, ಜಟ್ಟಿಂಗ್ ರಾಯ್, ಜಗನ್ನಾಥ್, ಮಹಾಂತೇಶ್, ಕಮಲ್, ಬಾಗಣ್ಣ, ಶ್ರೀಧರ್, ಮಹೇಶ್, ವಂಶಿ ಸರ್, ಜ್ಞಾನೇಶ್, ಶರಣು ಅಲ್ಮೇಲ್, ಅಮೃತ್ ಖಂಡೋಬಾ, ರವಿಚಂದ್ರ, ಮಹೇಶ್, ಸುನೀಲ್, ಸಂತೋಷ್, ಸೋಮಣ್ಣ, ಶಿವಾನಂದ್ ಸಿದ್ನೂರ್, ಬಸವರಾಜ್, ಅಂಬರೀಶ್, ಗುರುಕಿರಣ್, ವಿಲಾಸ್, ಸೈಬಣ್ಣ ಕಿರಾಣಿ ಹಾಗೂ ಸೇರಿದಂತೆ ಅಂಧ ಮಕ್ಕಳು, ಶಾಲೆಯ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಸಾಯಿ ಪ್ರಸನ್ನ ಪಾಹಿ ಪ್ರಭು, ಸಾಯಿ ಪ್ರಸನ್ನ ಗೌರಿ ನಂದನ ಗಜಾನ, ಗೌರಿ ನಂದನ, ಗೌರಿ ನಂದನ ಗಜಾನನ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲ ಆಯೋಜಕರೇ, 75ನೇ ಅಮೃತ ಮಹೋತ್ಸವ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ವಿಷ್ಣು ಸರ್ ಅವರಿಗೆ, ಡಾಕ್ಟರ್ ವಿಷ್ಣು ಅವರಿಗೆ, ಕರ್ನಾಟಕ ರತ್ನ ವಿಷ್ಣುವರ್ಧನ್ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, 75 ವರ್ಷಗಳು ಅಂದರೆ ಸಾಮಾನ್ಯ ವಿಷಯ ಅಲ್ಲ. ಬಹಳ ಕ್ರಿಯೇಟಿವ್ ಆಗಿ, ಬಹಳಷ್ಟು ಮುತ್ಸದ್ದಿಯಾಗಿ ಚಲನಚಿತ್ರದಲ್ಲಿ ಅತ್ಯಂತ ಮೇರು ವ್ಯಕ್ತಿತ್ವವನ್ನು ಹೊಂದಿರುವಂತಹ ವಿಷ್ಣುವರ್ಧನ್ ಸರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿರುವಂಥದ್ದು ನಮ್ಮ ನಿಮ್ಮೆಲ್ಲರ ಬಹುದೊಡ್ಡ ಭಾಗ್ಯ. ಎಲ್ಲಿ ಮೈಸೂರು, ಎಲ್ಲಿ ಅಫ್ಜಲ್ಪುರದ ವಿಕೆಜಿ ಶಾಲೆ, ಹಾಗೇನೇ ಇರ್ತದೆ ಸಂಬಂಧಗಳು ಎಂದರೆ. ಇಲ್ಲಿರುವಂಥ ಹೃದಯವಂತ ಗೆಳೆಯರ ಬಳಗ ನಾನು 4 ವರ್ಷಗಳಿಂದ ನೋಡ್ತಾ ಇದ್ದೇನೆ. ಅತ್ಯಂತ ಸರಳ ಮತ್ತು ವ್ಯವಸ್ಥಿತವಾದಂಥ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ಅವರು ಹೃದಯದಲ್ಲಿ ನೆಲೆಸಿದ್ದಾರೆ. ಅಂಥವರ ಸ್ಮಾರಕವನ್ನು ತೆರವುಗೊಳಿಸಿದಾಗ ಬಹಳಷ್ಟು ಜನರಿಗೆ ನೋವುಗಳಾಗಿರುವಂತಹ ನೆನಪುಗಳಿವೆ. ಅದಕ್ಕೆ ಎಲ್ಲ ಅಭಿಮಾನಿಗಳು ಎಷ್ಟು ಉತ್ಸಾಹದಿಂದ ಮತ್ತೆ ಸ್ಮಾರಕವನ್ನು ತಯಾರು ಮಾಡಬೇಕು, ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಎನ್ನುವುದಕ್ಕೆ ಪ್ರತಿಯೊಂದು ತಾಲೂಕಿನಿಂದ, ಪ್ರತಿಯೊಂದು ಬಳಗದಿಂದ ಏನಂದರೆ ಹಣ ಸಂಗ್ರಹ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಹಾಗೆ ನೋಡಿದರೆ ವಿಷ್ಣು ಅಭಿಮಾನಿಗಳು ಅಥವಾ ಯಾರಾದರೂ ಒಬ್ಬ ದೊಡ್ಡ ಉದ್ಯಮಿ ಇಡೀ ವ್ಯವಸ್ಥೆಯನ್ನು ಮಾಡಬಹುದಾಗಿದೆ. ಹಾಗಾಗುವುದು ಬೇಡ, ಎಲ್ಲರೂ ಕೈ ಸೇರಲಿ, ಎಲ್ಲರದು ಭಾಗ ಇರಲಿ ಅನ್ನೋ ಉದ್ದೇಶಕ್ಕಾಗಿ ಎಲ್ಲ ಕಡೆಯಿಂದ ಹಣವನ್ನು ಸಂಗ್ರಹಿಸಿ ಕಾಣಿಕೆ ರೂಪದಲ್ಲಿ ತೆಗೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಎನ್ನುವಂತಹ ಉದ್ದೇಶ ಇದೆ.